Guys, welcome back.
ಹಡ್ಡಿನೇನಿಲ್ಲ.
ಮಳೆ ಹುಳ.
ಬರ್ರಿ ಮೀನ ಹಿಡ್ಯಾಕ ಹೋಗುನು. ಮೀನ ಹಿಡ್ಯಾಕ ಹೋಗುನು.
2 hours later.
ಇಲ್ಲಿಲ್ಲ.
ಇಂಥ ಜಾಗದಾಗ ಎಲ್ಲಿ ಇರ್ಬೇಕ್ರಿ ನಿಮಗ?
ಏನ್ ಮೋಸ್ಟ್ಲಿ ಇವೆಲ್ಲ ಸುಳ್ಳು ಹೇಳ್ಕೊಂತ.
ಯಪ್ಪ ಹಡ್ರು ಬಾಯ್ಗುದ್ಲಿಲ್ಲ ಬಾ.
ಯಾಕಿಲ್ಲ ಗುದ್ಲಿ ಗುದ್ಲಿಯಪ್ಪ.
ಬಾಯ್ಗುದ್ಲಿ ಬೇಕು ನನಗೆ.
ಇದಕ್ಕೆ ಬಾಯ್ಗುದ್ಲಿ ಅಂತಾರು, ಇನ್ನೊಂದಕ್ಕೆ ಬಾಯ್ಗುದ್ಲಿ ಅಲ್ಲ, ಚುಪ್ ಕೂದ್ಲಿ.
ಇನ್ನೊಂದು ಎರಡು ಸಲ ಅಡಿತಕ.
ಸೊಂಡಿ ಗಿಂಡಿ ಬಡ್ಸೊಂದು ಕಡಿ.
ಮಳಿ ಮೆಳಿ ಹುಳನ ಸಿಗುವಲ್ರಿ. ಎಲ್ಲಿ ಹೋಗ್ಯಾವ ನಾವು?
ಅವ್ ತವ್ರ ಮನೆಗೆ ಹೋಗಿ ಅನಿಸ್ತೈತ್ರಿ.
ಇವ್ ಕಸ ಹಾಡಾಕತ್ ನೋಡ್ರಿ.
ದೀಪಾವಳಿಗೆ ಸುಟ್ಟಿಗೆ ಹೋಗ್ಯಾವ್ರಿ ಅವ.
ಕಸ ಕಸ
ಹಂಗಿಡ ಮಾಡಬಾರ್ದು.
ಇಂಥ ನೆಲದಾಗ ಇರುದಿಲ್ಲ ಯಾವ. ನಮ್ಮ ಆಟ ಹಿಂಗೆ ಸರಿ. ಹಾ, ಅದು ಹೊಡಿ.
ಬಿಗ್.
ಯವ್ವ ಸಾಕಿದಡಿ ಗಿಜಿ ಗಿಜಿ ಅನ್ನತತಿ ತಗೋದನ.
ಡಾಲು ಡಾಲು ಡಾಲು.
ಇಲ್ಲಿ ಇಲ್ಲಿ ಇದ್ರ ಮಾಡಿ ಇದನ್ನ.
ಈ ಡಾಲು ಡಾಲು.
ಇವತ್ತು ಸಂಡೇ ರೀ, 4 ದಿನ ಕಂಪ್ನಿ ಸೂಟಿ ಐತ್ರಿ. ಅದಕ್ಕೆ ನಮ್ಮ ಹಳ್ಯಾಗ ಕರ್ಕೊಂಡು ಮೀನಾ ಹಿಡ್ಯಾಕ ಹೊಂಟೇನ್ರಿ. ಡಿಫ್ರೆಂಟ್ ವ್ಲಾಗ್ ಆಗ್ಬೇಕದ. ಅಲ್ಲ, ಒಂದೊಂದು ಯಾಕತ್ತ ನಮ್ ಜಾಗ ಪೇಷನ್ಸ್ ಇಲ್ಲ. ಕಸನ ಭಾಳ ಐತಿ. ಅದ್ರ ಕೆಳಗೆ ಫುಲ್ ಅದ ನೋಡಪ್ಪ, ಅದ್ರ ಕೆಳಗೆ ಫುಲ್ ಅದ ನೋಡು. ಇದ್ರ ಕೆಳಗೆ ಫುಲ್ ಅದ ನೋಡು. ಇವೆಲ್ಲ ಅವ ಅವ ಹಂಗಿರ್ತಾವ, ಅದ್ರ ಕೆಳಗೆ ಇರ್ತಾವ.
ಸರಿ.
ಸರಿ ಸರಿ ಸರಿ. ಅದನ್ನೆಲ್ಲ ವಿಡಿಯೋ ಕೊಟ್ಟಿವ್ ನೆಲಾನೇ ಹಿಡಿದ ಅಂತ ಮಾಡಿದ್ ನೋಡಿ. ತಡಿ, ಆಗತ್ತೆ ನೋಡಿ, ಇಲ್ಲಿ ಐತೆ.
ಅಯ್ಯ.
ಹೊಸ ಕಚ್ಚ ಇಲ್ಲ.
ಕಡದ ನೋಡ.
ಒಂದರ ಹೊಡಿ.
ಏ ತಡಿಯೋ ನೀನ.
ಹಾ ಅಂತ.
ಹಾ ಬಂತ್ ನೋಡ.
ಅಂದ ಅಂದ
ಅದೇ ಅಲ್ಲದ ಅಲ್ಲದ.
ತಗೋರ. ಏ ಐತಿ.
ಬೇರೆ ಐತ್ಲಿ ಅದ,
ಹೊಡಿ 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 ಹೊಡಿ, ಪಟ್ನ ಹೊಡಿ, ಒಳಗೋಕಿಂತ ಪೈಲೆ ಹೊಡಿ.
ಬೇರೆ ಐತಿ ಬಾ ಅದ.
ಬೇರದ
ಆ ಮುಂದೆ ಇದಕ್ಕತ್ತ ಹೊಡೆದಕ್ಕೆ ಸಿಂದಿತ್ತ ಬಂದಿತ್ತ ಅದ. ಏ ಶಮ ಶಮ, ಅಲ್ಲೇ ನೋಡ, ಅಲ್ಲೇ ತೊಗೊಂಡು ಹಾಕಿ ನೋಡ ನಾನು.
ಹಾ ತೊಂಡ ತೊಂಡಾಕ್ಲ ಸಾವಾಸ ಮೂರ್ವತ್ತು ಉಪವಾಸ.
ಅಲ್ಲೇ ಅಲ್ಲೇ ಇನ್ನೊಂದ್ಸಲ ಹಾಕ.
ಅದ ಕಟ್ಟಾಗೈತ ಅದ, ಇನ್ನೊಂದು ಉಳಿದಿದ್ದಾರ ಬರ್ತತೆ.
ಏ,
ನೀವು ಹಡ್ಡದ ಸಾಕಾಗೈತಿ. ದುಬ್ಬ ಯಾತಿರ್ಬೇಕು ಇವಂದ, ದುಬ್ಬ ಯಾತಿರ್ಬೇಕು ಇವಂದ ದುಬ್ಬ.
ಏ ಸೊಂಡಿ ಗಿಂಡಿ ಬಡ್ದಿತ್ತು.
ಇಲ್ಲಿ ನೋಡಿ, ಹೊರಗೆ ಹೊಂಟಾವ.
ಏ ಇದನ್ನ ತಗೋಬ ಸೊಂಡಿ.
ಏ ಎಳ್ಕೊ ಎಳ್ಕೊ.
ಹಣ ತಗೋ.
ಏ ಇದ್ರಾಗ ಒಂದು ಚಿಕ್ಕೊಂದಾಗೈತೆ ನೋಡ್ರಿ.
ಹಾವು ಬಂದ್ ಹಾವು ಬಂದ್ ಬಿಡು ಹೋಗಂತ.
ಹಂಗಲ್ಲ ಇದು ದೊಡ್ಡದು.
ಒಮ್ಮೆ ಹೆಂಗ್ ಓಡ್ತಾನೆ ಹೇಳ, ಅಮ್ಮಗೆ ಅಪ್ಪಾಗೆ ಮೇಲೆ ಜಾಸ್ತಿ
ಹಳೆ ಒಂದ್ ಈಟ್ ಹಿಡಿಯೋದಿತ್ತ ಅದನ್ನಿ. ನೀನ ತಡಿ
ಡಬಲ್ ವಾರಿ ಮಾಡಿದ್ ನೋಡಿ.
ವ್ಯವಸ್ಥೆ ಅಂತ.
ಬನ್ನಿ. ಹಿಂಗ ಅಲ್ಲೇ ಗೋಟ್ ನಿಂದ್ರ ಸರ್.
ಹಾ
ಬಿಡ ಬಿಡ್ತೆ.
ಏಟ್ ಹೊಡತ್ರಿ, ಹೊಡತ್ ಬಾಳ ಮರಿ ನೋಡಾಕ್ ಸಾಂದ್ ಇರ್ಬೇಕ್ರಿ ಅನಾರ.
ಹೊಡತ್ ನೋಡ್ರಿ ಹಂಗ ವಜ್ಜೆ.
ಹೊಡತ್ರಿ ಬಾಳ ವಜ್ಜ ಅದಾವ್ರಿ.
ಹಾ ಸಿಕ್ ನೋಡ ಅದ. ಎತ್ಕೋ ಎತ್ಕೋ ಸಮ ತುಗ ಮ್ಯಾಗಿ.
ಸಣ್ಣ ಸಣ್ಣ ತೋ.
I Maggi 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 ರೀ
ಚುಟ್ಕ ಹುಳ ಬಿಟ್ಟು
ಇಲ್ಲೇ ಸಿಗ್ತಾವ ತಗೋರ.
ಮ್ಯಾಗಿ ಲಾಕ ಲಾಕ.
ಆ ಬಳ್ಳಿ ಹರಿದು ನಿಂಗೆ ಟೆನ್ಷನ್ ಕೊಡ್ತದ.
ಟೆನ್ಷನ್ ಕೊಡ್ಬೇಕು ಈಗ. ಹಿಡ್ಕೊಂಡು
ಹುಡ್ಕೋರ್ ನಾನು ಸಾಟ
ಹಾ ಮರಿ ಹೊಡತ್ ನೋಡ್ರಿ ಹಂಗ.
ಈ ಸಲ.
ಹಂಗ ನೋಡ್ರಿ ಯಾವ್ರ ಮರಿ ಇದೆ.
ಕಡಕತ್ತ ಹೋಗುವ ಮಾರ ಇಲ್ಲ.
ಇದು ಹೆಗ್ಗೇರಿ ಇದ್ರಿ ಇದ
ತಡಿಯೋ ನೀನು ಅಲ್ಲಿ ತಕ ಎಲ್ಲ ಐತಿ ಇಲ್ಲಿ.
ವ್ಯವಸ್ಥೆ ಐತ್ರಿ ಇಲ್ಲಿ.
ಇಲ್ಲಿ ವ್ಯವಸ್ಥೆ ಐ, ಇಲ್ಲಿ ವ್ಯವಸ್ಥೆ ಐತಿ.
ಇಲ್ಲಿ
ಅಲ್ಲಿ ಹೋತ್ ನೋಡ್ ಒಳಗ್ ಸಮ್ಮ. ಹಾ ಇರ್ಬೇಕು ನೋಡಲ್ಲಿ.
ಸ್ಕ್ರ್ಯಾಪ್ ಭಾಳ ಐತಿ. ಇಲ್ಲಿ ಸ್ಕ್ರ್ಯಾಪ್ ಭಾಳ ಐತಿ.
ಸ್ಕ್ರ್ಯಾಪ್ ಅಲ್ಲಿ ಬಿಡೋ ನೀನ.
ಇಲ್ಲ ಸುಳ ಈ ಅಳತೆ ಹೈಡ್ರಿ ಅಂತ ಸಹ ಈ ಹುಳ
ತಾನ ಆಮೇಲೆ ತಾನ ಹದ ಆಕತಿ.
ಐತನ ಅಲ್ಲಿ.
ಎಲ್ಲೋ
ಅಲ್ಲಿ ಅಲ್ಲಿ ಐತನ. ಇಲ್ಲಿ ನನ್ನ ಕೈಯಾರ ನೋಡ, ಆ ಗುದ್ಲಿ ತೆಗಿ. ಆ ಕ್ಯಾಪ್ ಕಟ್ಟಿಂಗ್ ಹೊಡ್ದೈತಿಲ್ಲ, ಅದ್ರ ಬಾಜು ಇನ್ನು ತೆಗಿಂದ ಹೆಂಡತಿ ತೆಗಿ.
ಹ್ಮ್ ಹ್ಮ್ ತೆಗಿ.
ಈ ಕಡಿದ ತೆಗಿ. ಹಾ, ಅದ ಅಲ್ಲಿ ಹಿಡ್ಬಂಡೆ.
ಆಯ್ತ್
ಎಲ್ಲಿ ಕಾಣದ ತಗೋರಿ.
ಎಲ್ಲಿ ಇಲ್ಲೇ? ಏ ಹಾ, ಅಲ್ಲಿ ಅಲ್ಲಿ ಅಲ್ಲಿ. ಹಾ, ಅಲ್ಲಿ ಒಂದು ಐತಿ ಗುದ್ಲಿಲಿ ಎಬಿಸಿ.
ಆಯ್ತ್ ನೋಡಲ್ಲಿ.
ಆ ಪ್ಲಾಸ್ಟಿಕ್ ಅಂಟಿ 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 ಬಸ ಐತಿ
ಏನು
ಏ ಆಂಟಿ ಬಾಜು ಐತೆ, ಕರೇಂದ್ರ ಐತೆ.
ನೋಡ.
ಅಯ್ಯೋ ಆಂಟಿ ಈಗ ಬಂದ ಹೊರಗೆ.
ಇದ ನೋಡ್ರಿ ಅಂಟಿ
ಆ ಅಂಟಿ ಅಂಟಿ ಕಿಟ್ ವಾದ ಐತಿ ಹೆಮ್ಮೆಯ ಏನು ಮತ್ತೆ ಕೇಳ ಎದಕ್ಕೆ ಕಡತ್ತಿ.
ಇದು ಬ್ಯಾಡ ಅಂತ ನೀ ಇತ್ತಾಗಿಂದು
ಅದ
ಸ್ಕ್ರಾಪ್ ಮಾಲ್ ಬಾಳ ಐತ್ರಿ ಇಲ್ಲಿ.
ಅದ್ರ ಕೆಳಗಿರ್ತಾವು.
ಅವೆಲ್ಲ
ಹಾ
ಐತಿ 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 ಈ ಏನೋ ಐತ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ಬಂಗಾರ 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 ಅಯ್ಯೋ ನೋಡಿ.
ಸೌಂಡ್ ಹೊಕ್ಕತ್ತಲ್ಲಿ.
ಮಿಸ್ ಮಿಸ್ ಆತಗರಿ ಗುರಿ.
ಏ ಇಲ್ಲಿ ನೋಡ್ರಿ ಮರ.
ಬರ್ರಿ ಬರ್ರಿ ನೀ ತಕೊಂಬರ್ರಿ.
ಅಲ್ಲೇಡ ಆಡ್ಕೊಂಬರ್ರಿ.
ಏ ಅಜ್ಜ ಏನನ್ಲೆ.
ಇದು ಅದೇ ಇದನ್ನ ತೊಗೊಂಬರ್ರಿ.
ಇಲ್ಲ ಹೊಂಟಾವ ಇವು.
ಏ ಹೊಂಟಾವ್.
ಅವ ಹರಾಮ್ ಕರ್ ಡಬ್ಬೆ ಹಾಕೋತೀರ ತಮ್ಮ.
ಆ ಹೊಲದ ಡಬ್ಬೆ ಹಾಕೋಬೇಕು.
ಇವ ನೋಡ್ರಿ, ಇದ ನೋಡ್ರಿ ನಮ್ಮ ಹೆಗ್ಗೇರಿ ಮರಿ. ಭಾಳ ಬಿರ್ಸೈತ್ರಿ ಇದ. ಯಾವಾರ ಕಣ ಇದ ಅಂದ್ರೆ ಹೇಳ್ಬಿಡ್ರಿ, ಹಾಕ್ಬಿಡುನು. ಮಾಮ.
ಮಾಡತಿ ಅದಾವ ಇದ್ರಾಗ ಪೆಂಡ್ಯಾಗ.
See these guys. ವಜ್ರ ವಜ್ರದಂತ.
ಅಯ್ಯೋ, ನಾ ವಿಡಿಯೋ ಮಾಡ್ಲಾಗ ಓಡಿ ಬರ್ತಾನ. ಈಗ ಒಂದು ಹತ್ಲಿಲ್ಲ ನೋಡುದು.
ಏ ಸರಿ ಮರ ಸರಿ.
ಆದ್ರೂ ಮಾಲ್ ನೋಡ್ಬೇಕು, ಮಾಲ್ ನೋಡ್ಬೇಕು. ಊಟ ಮಾಡತೈತಿ ನಾನು ನೋಡ್ರಿ ಸಾರಿ.
ಮಾಲಕರೇ ಮತ್ತಿದ.
ತಗೋ. ಏ ಸರಿ.
ತಲ್ಯಾಗ ಹಾಕಿಲಿ.
ನಮ್ಮ ಊಟ ತೆಗಿದಿಲ್ಲ.
ಏ ಬರ್ತಾನ.
ಅದನ್ನ ಇದನ್ ಮಾಡ್ದೆ ಮಾಡ್ರಿ. ಏನಾಗಿದೆ?
ರಾಜು, ಏನಾದ್ರೂ ಅನಿಸಿಕೆ?
ಅನಿಸಿಕೆ ಏನಿಲ್ರಿ, ಸಿಕ್ಕ್ರ ಖುಷಿ ರೀ, ಸಿಗ್ಲಿಕ್ಕಂದ್ರ ದುಃಖ ರೀ.
ಮೀನಾ ಸಿಗ್ಲಿಕ್ಕಂದ್ರನ ದುಃಖ.
ಹಾಂ ರೀ, ಸಿಗ್ಲಿಕ್ಕಂದ್ರ ದುಃಖ ರೀ.
ಹಾ.
ಕಾಂಪಿಟೇಷನ್ ಐತಿ ನೋಡ್ರಿ ಅಲ್ಲಿ ಹೋಗಿ ಫುಲ್ಲ.
ಫುಲ್ಲ ಆಲ್ರೆಡಿ ಬಂದಿರ್ತಾರೆ ಈಗ ಅಲ್ಲಿ.
ಫುಲ್ ರೀ. ಅಲ್ಲಿಗಿತ್ತಾರಿ ನಮ್ಮೊಳಗ ಕಾಂಪಿಟೇಷನ್, ಯಾಕಂದ್ರ 5 ಮಂದಿ ಹೊಂಟಿವ್ರ ನಾವು.
ಹೌದು ಹೌದು. ಏನ್ರ ಅನಿಸಿಕೆ?
ಮಾಮ ಹೋಗಿ ಕಿಶನ್ರಿ ರಾಜು ಒಂದ್ ಹಿಡ್ದ ಅಂದ್ರಿ ನಾವ್ ಗೆದ್ದಂಗ ರೀ.
ಅವನ ಮ್ಯಾಲ
ನಾವ್ ಗೆದ್ದಂಗ ರೀ.
ತಮ್ಮನ ಮ್ಯಾಲ ಅಟ್ಟೆ ಇದು.
ಗೆಲ್ತಾವ್ರಿ.
ಹಾ.
ಯಾಕಂದ್ರ ನಾವ್ ಇಬ್ರು ರಾಮ ಲಕ್ಷ್ಮಣ, ಇವ್ರ ಹನುಮಂತ.
ಆಯ್ಕ.
ಏ ಮಾಮನ ಮೇನ್ ಕ್ಯಾರೆಕ್ಟರ್ ರಾಮದ್ರಾಗ.
ಯಾರು ಇವರೆಲ್ಲ?
ಅವಂಗ ಮೇವ.
ಸೊ ಗಾಯ್ಸ್, ಫಸ್ಟ್ನೇ ಶಾಟ್ ಮುಬಾರಕ್ ಬೈ ಹೊಡೆದಾರ ನೋಡ್ರಿ ಇಲ್ಲಿ ಎಷ್ಟ.
ವಾಯ್ ವಾಯ್.
ವ್ಯವಸ್ಥೆ ಆತ್ರಿ ಇಲ್ಲಿ ಮಾವಂದ.
ಸಣ್ಣದ ಒಟ್ಟು ಮೀನ ಹಿಡ್ದ.
ಅಟ್ ಏನ ಹಿಡಿದ್ರ ನಾ ಇಲ್ಲಿ ಎಲ್ಲಿಗಾನ ಹೋಗ್ದೀವು.
ಏ ನೆಲಕ್ ಬಿದ್ದದ ನೋಡು, ವಿಡಿಯೋ ಮಾಡೋದನ.
ಎಲ್ಲಿತ್ರಿ ಎಲ್ಲಿತ್ರಿ?
ಊಟವಲ್ಲ.
ಇಲ್ಲಿ ಐತ್ ನೋಡ್ರಿ ನಮ್ಮ ಮಾವಂದ ಚಿಲ್ಲಾಪಿಲ್ಲಿ. ಸೊ ಬಂದಿರೋದು ಮಾವ,
ಹೊಟ್ಯಾಗ ಚುಂಚಿದ್ರೆ ಏನ್ ಇದು ಭಯ ಚುಂಚಿದ್ರೆ
ಇವತ್ತ ಫಿಶಿಂಗ್
ಹಂಗ
ಇರ್ಕಿಲ್ಲ.
ಮಾಡಂತೀವಿ.
ಉಡಾಳ ಸಿಮ್ಯ, ನಮ್ಮ ಮುಬಾರಕ್ ಬೈ, ಹಂಗ ನಮ್ಮ ದೊಡ್ಡಣ್ಣ ಮತ್ತ ನಿಮ್ಮ MD ನೋಡ್ರಿ ಇಲ್ಲಿ.
ಏ ಒಂದ್ ಸ್ವಲ್ಪ ನೀರ್ ತಗೊಂಡ ಸಿಮ್ಯ. ಏ ಸಿಮ್ಯ, ಈ ಬಾಟ್ಲಿ ತಗೋ.
ಈಗ ಹೊಡೆದ ಭಾಳ ಖುಷಿ ಆಗ್ಯಾರ್ರಿ, ಪಂಪ್ ಆಗಿಬಿಟ್ಟಾರು, ಪಂಪ್ ಆಗ್ಯಾರ.
ತೋರ್ಸಿರಿ.
ನೋಡೋಣ ಬರ್ರಿ, ನಾವು ನೆಲ್ಗಾನ ಹೋಗಿದ್ದೀವು, ನೋಡೋಣ.
ನಿಮ್ ಮ್ಯಾಲ ಐತಲ್ಲ.
ಇತ್ತಾಗ ಬಾ, ಇತ್ತಾಗ ಬಾ, ಇತ್ತಾಗ ಬಾ, ನೀನ ಬಾ. ಇಲ್ಲೇ ಹೋಗಿದೆಯಲ್ಲ ನೀನು. ಪಕ್ಕ ಏಡೆ ನೋಡ ಅದ. ಇಟ್ ಬೇತ್ಲೆ ಜಗ್ಗತನಂದ್ರ ಅಣ್ಣ.
ಬೆಳೆಸಲಿ ಅದ ನಂಗೆ.
ಆರಾಮ್ ತಕೊಬೇಕು.
ಪೂರಾ ಗ್ಯಾಂಗ್ ಕ್ರಿಕೆಟ್ ಆಡಕ್ ಹೋಯ್ತು ನಾನು. ವಿಶ್ವನಾಥ.
ತಳಗೋಗು, ತಳಗೋಗು.
ಏನ ನಂಗೆ ಹಿಡ್ಯಾಕ ಬೋಲ್ಪಾರ.
ಏ ಇನ್ನೊಂದು ಏಡಿ ಪ್ರಾಯಕ್ಕೆ ತಡಿ ಮಾರ. ಈ ಕಲ್ಲರ್ ತೊಗೊಂಡು ನಿನಗೇನು ಹೇಳಿ ನಾನು?
ಅಂತ ಹೇಳಿ.
ಬಾ
ಕಾಣತತಿ.
ಅಂತದ್ ನೋಡಿ ಈಗ. ಇವ್ರು ಫಿಶಿಂಗ್ ಮಾಡಕತ್ತಾರೆ. ನಮ್ಗೊಂದು ಏಡಿ ಹತ್ತಿತ್ತ. ಏಡಿ ಫುಲ್ ಸ್ವಚ್ಛ ಮಾಡೇನಿ, ಫುಲ್ ಕಡಿಗಿನೂ ತಂದಾನಿ. ಬೆಂಕಿ ಹಚ್ಚಿ ಫುಲ್ ಹೊಡೆದು ಬಿಡ್ದು ಈಗ. ಆಹಾ, ಬೆಂಕಿ ಹತ್ತೈತಿ ಒಟ್ಟ. ಬೆಂಕಿ ಹತ್ತೈತಿ, ಬೆಂಕಿ ಹತ್ತೈತಿ, ಫ್ರೈ ಆಗತೈತೆ. ಎಲ್ಲ ಹಾಕಿ ಬಿಟ್ಟೆ. ಬರ್ತೀರಿ? ಪರ್ಫೆಕ್ಟ್ ಸುಡ್ತಾನ ತಡಿ ಅದನ್ನ. ಯಾವ್ದೇ ಇದಾದ್ರು ಕರೆಕ್ಟ್ ಸುಡ್ಬೇಕಾಕಿ. ಚರ್ಕ್ ಪುರ್ಕತ್ತ ಹಂಗ ಕುರ್ಕುರಿ ತಿಂದಂಗ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಆಹಾ ರಜಾ ಕಮಾಡ್ಸದ ಹಂಗ. ಆ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹೈ ಪ್ರೋಟೀನ್ ಕೇಕಡ. ಆಹಾ, ಏಡಿ ರೆಡಿ ಆಗದ.
ಸುಟ್ಟು ಬಡದ್ ಬಡದ. ಯಾಸ್. ಹಿಟ್ಟುಗಿಬೇಕು ಮತ್ತ.
ಅವ್ರು ಹೊಡೆದ್ರೆ ಒದರ್ತಾರ ಗಪ್ಪ, ಯಾಕೆ ಇದು ಮಾಡ್ತಾರೆ?
ಇಲ್ಲಿ ವಿಡಿಯೋ ಮಾಡತ್ತಾನೆ, ಹಾಕಿ ಕೊಡ್ತಂದ ಅಲ್ಲಿ.
ಎಂತದ್ ಹೇಳಾಕತ್ತಿ, ಎಂತದ್ ಮಾಡಾಕತ್ತಿ ನಾವು.
ಸ್ಯಾಮ್ ಸಮೀರ್ ಅವ್ರೆ, ಎಷ್ಟು ಹಿಡಿದಿರಿ ನೀವು?
ನಾಲ್ಕು ನಾಲ್ಕು ನಾವು.
ಆ ನೆಲಗಾನ ತಗೊಂಡ್ರಿ, ಒಂದ್ ಮೀನ ಹೊಡ್ಲಿಲ್ಲ ಅವನು ಅವನ.
ಏ, ಹೊಡೆದ್ಲ ಹತ್ರಲಿ ಒಂದ.
ಅಯ್ಯೋ, ಸಣ್ಣದ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
Triple kill, triple kill.
ಏ, ಹಂಗ ಫೋಟೋ ಹೊಡ್ಸ್ಕೊ ಫೋಟೋ.
ಗಾಣ ಕುಡ್ಕ ಬಂದಿದ್ರ ಗಾಣ ಹೊಟ್ಟೋಡಿ ಬರ್ತೀನಿ.
ಪಾತಿ.
5 ನಿಮಿಷ ಒಳಗೆ ಹೋಗ್ಬಾ ನೀನು.
ಜೀವಂತ ಇದ್ದಾಗ ಎದಕ್ಕೂ ಏ ಸಿಗ ಹೊಡಿಬಾರ ಸಿಮೆ.
ಏ.
ಕೈಲಿ ಬದ್ದನ್ ಸರಿ.
ಕೈ ಹಚ್ಚಂತ್ರ ಆಮೇಲೆ.
ಓಯ್, ನೀವ್ ಒಳಗ್ ಒಂದ್ ಕೈ ತಕ್ಕೋದ ಅಲ್ಲಿ. ಹೆಂಗ್ ನೋಡಕತ್ತಾರ ನೋಡ.
ಏನ್ರಿ?
ಇದ್ ನೋಡ್ದ, ಬಾಯಿ ಹರಿದ್ ಹೋಗೈತಿ ತರ.
ಒಂದೊಂದ್ ಮಾಡಬೇಡ ಆತ.
ಅಯ್ಯೋ, ಎಲ್ಲ ಬಾಯ್ ಕಿಚ್ಚದಲ್ಲ ಇವ. ಇದು ಕಿಚ್ಚದೈತಿ.
ಹೇ ಅಂದಿ ಸೊಳ ಮಗನ ಮರಿ ತಿಂತಿಲ್ಲ ಇದನ್ನೇ ತಿಂತೀಯ ನೋಡಿ ಹೂವ.
ಏನಾಗಿತ್ತದ?
ಅದಕ್ಕ.
ಸಮ್ಯ ಒಂದರ ಹಿಡ್ದಿರ್ಲಿ ನೀ.
ನಾ ಹಿಡ್ದಿಲ್ಲ ಬಿಡಿ ಇವತ್ತ. ಕೇಳಲ್ಲ ಅವ್ರನ್ನ.
ಅವ ಭಾಳ ಡಪ್ಪ ಮಗದಾನ, ಎಲ್ಲ ಗೊತ್ತಿರ್ತೈತೆ ಅವ. ಅವ ಹತ್ತು ನಿರ್ಣಯ ಎಲ್ಲ.
ಯಾಕೆ ಹಿಡ್ದಿಲ್ಲ ಇವತ್ತ? ಯಾಕೆ ಹಿಡ್ದ ಗೊತ್ತು? ಯಪ್ಪಾ. ಹತ್ತದ್ ಬಿಡೋ ಮನೆ.
ಏನ್ ಬಾಜು.
ಅವ ಬರ್ಬೇಕ, ನೀನ ಹೇಳ್ಬೇಕ.
ಸೊ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಫೈನಲ್ ಮಾಡೋಣ. ನಮ್ಮ ಶಮ್ಮು ಅವರದಾರ, ಎಷ್ಟು ಚಂದ ಕ್ಲೀನ್ ಮಾಡ್ಯಾನಂತ್ರ ನೋಡ್ರಿ ನೀವು.
ಪಟ್ನ ತಾಡ್ ತಗೋತಾನ.
ತಾರ್ ತಗೋಲಿ ಅದನ್ನ.
ಓಡಿ.
ಸೊ ನೋಡ್ರಿ ಇಲ್ಲಿ, ಇಷ್ಟು ಪಲ್ಯ ಆಗೈತ್ರಿ ಇವತ್ತ. ಹೋಗಿದ್ಕು ಸ್ವಾರ್ಥ ಆಗೈತಿ.
ಮತ್ತೆ ಹೇಳ.
ಸೊ ನಮ್ಮ ಮಾವ.
ಮತ್ತೆ subscribe ಮಾಡ್ಕೋರಿ, ಲೈಕ್ ಮಾಡ್ಕೋರಿ. ಸಮೀರ ಹೇಳು.
ಏನವ?
ಊಟ ಮಾಡಿ ಮನಿ ಕಡೆ.
ಬೈ, ನಿನ್ನ ಅನಿಸಿಕೆ ಹೇಳ. ಮುಂಜಾನೆ ಹೇಳಿದ್ದಿ, ಈಗೂ ಹೇಳ್ಬಿಡ.
ಹೋಳಿ ಅಂತೂ ಹುಡ್ಕೊಂಡ್ ಬಂದೇವ್ರಿ, ನೆಗಡಿ ಜ್ವರ ಇದ್ರು.
ಎಟ್ ಹೊಡೆದ್ರಿ ನೀವು ಇವತ್ತ?
ತುಟ್ಟಿಗೆ ಆಗೋದಿಲ್ರಿ, ಅದು ಬಾಯಾಗಂತೂ ಸಿಕ್ಕ ಬಂದಿಲ್ರಿ, ಎಳದನ್ರಿ, ಹೊಟ್ಟಿಗೆ ಹೆಚ್ಚು ಬಂದತ್ರಿ ಪಾಪ.
ಬಂದೈತ್ರಿ.
ಆದ್ರೂ ತಿಂತವ್ರಿಪ್ಪ, ಬಿಡುದಿಲ್ಲ ಮತ್ತೆ.
ನೋಡ್ರಿ ಇಲ್ಲಿ ಕಾಮಿಡಿ ಆಡ್ ಸೀನ್ ಐತಿ. ನಮ್ಮ ಅವನ
ಜುಮಾಗುಲ ಜುಮಾಗುಲ.
ವ್ಯವಸ್ಥಾನ ಆಗೈತ್ರಿ ಇತ್ರು ಡಾಗಿ ಮತ್ತ ಬಿಲ್ಲಿಗೆ. ಇವ್ರ ನೋಡ್ರಿ ನಮ್ಮ ಮೇನ್ ಪ್ಲೇಯರ, ಬಾಳ ಹೆವಿ ಅದಾನ್ರಿ.
ಮೇವು ಹಡ್ಕೊಳಕ ಕೊಡಿ.
ನಮ್ಮ
ಸಾಹೇಬ್ರ.
ಸಾಹೇಬ್ರ.
ನಮ್ಮ ರಂಜಾನ್
ಸಾಹೇಬ್ರ ಯಾವನಂತ ಚಾರ್ಜ್ ಒಳಗೆ ಇರ್ತಾರ.
ದಾರ ಐತಿ ನೋಡಿ.
ಸೊ subscribe ಮಾಡ್ಕೊರಿ, ಶೇರ್ ಮಾಡ್ರಿ, ಕಾಮೆಂಟ್ ಹಾಕ್ರಿ ಏನಾರ ನಿಮ್ಗೆ
ಒಳಗೂ ಕೂಡ.
ಹಾ, ಓಕೆ ತೋರಿ ಮನೆಗಿರ.
ಚಲೋ ಅನ್ಸಿತ್ತಂದ್ರ. So thank you for watching. So ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, subscribe ಮಾಡ್ರಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ. So thank you so much.